ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, Life Book Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ಕುಷ್ಟಗಿಯಲ್ಲಿದ್ದೀನಿ. ಕುಷ್ಟಗಿಯ ಏನು ಬಸವರಾಜ್ ಚಿತ್ರಮಂದಿರ ಇದೆ, ಆ ಚಿತ್ರಮಂದಿರ ಮುಂದೆ ಇರ್ತಕ್ಕಂಥ ಅಕ್ಕಿ ಅಂಗಡಿಯಲ್ಲಿದ್ದೀನಿ. ಓಕೆ ವೀಕ್ಷಕರು, ಈಗ ನಾನು ಏನು ಹೇಳಕ್ ಹೊರಟಿದ್ದೀನಿ ಅಂತಂದರೆ, ಮದುವೆ, ಮುಂಜಿ, ಹಬ್ಬ ಹರಿದಿನ, ಸಮಾರಂಭ, ಜಾತ್ರೆ ಎಲ್ಲವುಗಳಿಗೂ ಕೂಡ ಅನ್ನ ಇರಲಿಲ್ಲ ಅಂದರೆ ಅಡಿಗೆನೇ, ಅನ್ನ ಇರಲಿಲ್ಲ ಅಂತಂದರೆ ಅದು ಆ ಒಂದು ಕಾರ್ಯಕ್ರಮ ಪೂರ್ಣನೇ ಆಗೋದಿಲ್ಲ. ಅಂಥದ್ದೊಂದು ವಿಶೇಷ ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಇಲ್ಲಿ ನೋಡ್ರಿ, ನೀವು ಫೋನ್ ಮಾಡಿದರೆ ಸಾಕು, ನಿಮ್ಮ ಮನೆಗೆ ಅಕ್ಕಿಯನ್ನು ತಲುಪಿಸುವಂಥ ಕೆಲಸ ಮಾಡ್ತಾರೆ. ನೀವು ಫೋನ್ ಮಾಡಿದರೆ ಸಾಕು, ಅಂಗಡಿಗೆ ಸರ್ ನನಗೆ ಅಂಗಡಿಗೆ ಒಂದು 50 ಚೀಲ ಅಕ್ಕಿ ಬೇಕಂತಂದರೆ ನಿಮ್ಮ ಅಂಗಡಿಗೆ ಅಕ್ಕಿಯನ್ನು ತಲುಪಿಸುವಂಥ ಕೆಲಸ ಮಾಡ್ತಾರೆ. ಇವ್ರು ಹೇಳ್ತಾರೆ, ಕರ್ನಾಟಕದಲ್ಲಿ ಯಾವ ಮೂಲೆಯಲ್ಲಿ ಇರಲಿ 50ರಿಂದ 100 ಚೀಲ ಬೇಕು ಅಂತಂದರೆ ಆರ್ಡರ್ ಮಾಡಿದರೆ ಸಾಕು, ನಿಮಗೆ ಅಲ್ಲಿ ತಲುಪಿಸುವಂಥ ಕೆಲಸ ಮಾಡ್ತಾರೆ. ಇರಲಿ, ನಾನು ಇದಕ್ಕಿಂತ ಹೆಚ್ಚಿಗೆ ಮಾಹಿತಿ ಬೇಕು ಅಂತಂದರೆ ಬನ್ನಿ, ಅವ್ರನ್ನೇ ಮಾತಾಡಿಸಿ, ಅಂಗಡಿ ಮಾಲಕರನ್ನ ಮಾತಾಡಿಸಿ ಇನ್ನು ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. Life Book Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ವೀಕ್ಷಕರೇ. ಬನ್ನಿ, ವಿಡಿಯೋ ಪ್ರಾರಂಭ ಮಾಡೋಣ. ನಮಸ್ಕಾರ ಸರ್. ಸರ್ ನಮಸ್ಕಾರ.
ನಮಸ್ತೆ sir.
Okay sir, Life Book Kannada YouTube ಚಾನಲ್ಗೆ ತಮಗೂ ಸ್ವಾಗತ ಸರ್.
ಓಕೆ ಸರ್.
ಆ್ಯಕ್ಚುಲಿ ಸರ್, ನಿಮ್ಮ ಅಂಗಡಿಗೆ ಏನು ಹೆಸರಿಟ್ಟಿರಿ?
ಹ್ಞೂ,
ಹೊಸದಾಗಿ ಅಂಗಡಿ ಪ್ರಾರಂಭ ಮಾಡೀನಂತಂದ್ರಿ, ಆ ಅಂಗಡಿ ಹೆಸರೇನು? ನಿಮ್ಮ ಪರಿಚಯ ಮಾಡಿಕೊಡಿ ಸರ್ ಫಸ್ಟ್ಗೆ.
ನಾವು ಅಂಗಡಿ ಸ್ಟಾರ್ಟ್ ಮಾಡಿ ಆಗಲೇ 8 ತಿಂಗಳ ಮೇಲೆ ಆಯ್ತು ಸರ್.
ಹಾಂ ಹಾಂ
ಇಲ್ಲೇ ಕುಷ್ಟಗಿ ಬಸವರಾಜ್ ಟಾಕೀಸ್ ಆಪೋಸಿಟ್.
ಹಾಂ
ನಮ್ಮಲ್ಲಿ ಕಡಿಮೆ ಬೆಲೆದಾಗ ಹೋಲ್ಸೇಲ್ ದರದಲ್ಲಿ
ಹಾಂ ಅಕ್ಕಿ ಮಾರಾಟ ಮಾಡ್ತೀರಿ.
ಇದು ಅಕ್ಕಿ ಮಾರಾಟ ಮಾಡ್ತೀವಿ.
ಹಾಂ
ಇದು ಡೆಲಿವರಿ ಕೂಡ ಕೊಡ್ತೀವಿ ಬೇಕಾದ್ರೆ.
ಹಾಂ door delivery.
Shop Door delivery ಕೊಡ್ತೀವಿ.
ಹಾಂ
ಇಲ್ಲಿ ಹೋಲ್ಸೇಲ್ ಅಂಗಡಿ, ಅದು ಮಾಮೂಲು ರಿಟೇಲ್ ಅಂಗಡಿಗೆ ಇರ್ತಾವಲ್ಲ ರೀ, ಅಲ್ಲಿ ಡೆಲಿವರಿ ಕೊಡ್ತೀವಿ.
ಹಾಂ ಹಾಂ ಸರ್.
ಸುತ್ತ ಹಳ್ಳಿ ಎಲ್ಲ ಡೆಲಿವರಿ ಕೊಡಕತ್ತೀವಿ ಸರ್. ಈಗ ಕಿರಾಣಿ ಅಂಗಡಿ, ಅಕ್ಕಿ ಕಿರಾಣಿ ಅಂಗಡಿ ಕೂಡ ಡೆಲಿವರಿ ಕೊಡಕತ್ತೀವಿ ಸರ್.
ಹಾಂ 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 ಕಿರಾಣಿ ಅಂಗಡಿಗೂ ಕೂಡ ಡೆಲಿವರಿ ಕೊಡ್ತೀರಿ.
ಡೆಲಿವರಿ ಕೊಡ್ತೀವಿ. ಹ್ಞೂ, ಬರೋದು ಬೇಕಿಲ್ಲ, ಫೋನ್ ಮಾಡಿ ಕಾಂಟ್ಯಾಕ್ಟ್.
ಅವ್ರೇನು ಬರೋದು ಬೇಕಾಗಿಲ್ಲ. ಅಟ್ಲೀಸ್ಟ್ ಸರ್ ಒಂದೆರಡು ಪ್ಯಾಕೆಟ್ ಖಾಲಿ ಆಯಿತು ಬೇಕು ಅಂದರೆ ಕಳಿಸ್ಬಿಡ್ತೀರಿ ಇಲ್ಲಿಂದ.
ಹ್ಞೂ ಸರಿ ಸರ್. ಅಂದರೆ ಕಿರಾಣಿ ಅಂಗಡಿ ಮಿನಿಮಮ್ ಒಂದು 20-30 ಪ್ಯಾಕೆಟ್ಸ್ ಹಂಗೆ ಹಾಕಂತಾರೆ ಸರ್ ನಾವು.
ಹಾಂ
ಅಂದರೆ ಇವು ಇಲ್ಲಿ ಹೊಸ್ದಾಗಿ ಡೋರ್ ಡೆಲಿವರಿ ಸ್ಟಾರ್ಟ್ ಮಾಡ್ಬೇಕಂತ ಮಾಡೀವಿ ಸರ್.
ಹಾಂ ಹಾಂ ಇನ್ನೂ ಡೋರ್ ಡೆಲಿವರಿ ಕೊಟ್ಟಿಲ್ಲ ಈಗ.
ಅಂದರೆ ಸಿಂಗಲ್ ಪ್ಯಾಕೆಟ್ ಡೋರ್ ಡೆಲಿವರಿ ಸ್ಟಾರ್ಟ್ ಮಾಡ್ತೇವೆ ಸರ್.
ಹ್ಞೂ
ಈಗ 10ನೇ ತಾರೀಕಿನಿಂದ ಪಾಂಪ್ಲೆಟ್ ಹಾಕ್ಸಿ ಇವತ್ತು ಪೇಪರ್ ಕೂಡ ಹಾಕ್ಸಿವಿ ಸರ್.
ಹಾಂ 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 ಓಕೆ ಸರ್, ಹೇಳ್ರಿ ತಮ್ಮ ಅಂಗಡಿ ಹೆಸರೇನು, ಇದು ನಿಮ್ಮ ಅಂಗಡಿ ಎಲ್ಲಿ ಬರುತ್ತೆ, ನೀಟಾಗಿ ಒಂದು ಸ್ವಲ್ಪ ಲ್ಯಾಂಡ್ ಮಾರ್ಕ್ ಹೇಳ್ಬಿಡಿ ಫಸ್ಟ್.
ಇವತ್ತಿನಿಂದ ಡೋರ್ ಡೆಲಿವರಿ.
ಹೇಳ್ರಿ ತಮ್ಮ ಅಂಗಡಿ ಹೆಸರೇನು?
ನಮ್ಮ ಅಂಗಡಿ ಹೆಸರು ಧನುಷ್ ಟ್ರೇಡರ್ಸ್, ಕುಷ್ಟಗಿ, Basavaraj talkies opposite.
ಹಾಂ ಹಾಂ Basavaraj talkies opposite ಇರೋದೇ ನಿಮ್ದು.
Talkies opposite ನಮ್ಮ ಅಂಗಡಿ.
ಹಾಂ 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 ಈಗ ಮೇನ್ ಬಸ್ ಸ್ಟ್ಯಾಂಡಿಂದ ಬಸವರಾಜ್ ಸರ್ಕಲ್ ದಾಟಿದ ತಕ್ಷಣ ನಿಮ್ದು ಬರುತ್ತೆ.
ನಮ್ಮ ಬರುತ್ತೆ.
ಓಕೆ ಸರ್, ಈಗ ನಿಮ್ಮಲ್ಲಿ ಯಾವ್ಯಾವ ಥರ ಅಕ್ಕಿಗಳು ಸಿಗ್ತಾವೆ ಸರ್?
ನಮ್ಮ
ಜನರು ಕೆಲವರು ಸುತ್ತಮುತ್ತಲ ಹಳ್ಳಿ, ಈ ಕುಷ್ಟಗಿ ಅಂತಂದರೆ ಹಳ್ಳಿಗಳನ್ನು ಹೊಂದಿರುವಂಥ ಇದು ತಾಲೂಕಿದು.
ಹೌದು
ಈಗ ಹಳ್ಳಿ ಜನರು ಬರ್ತಾರೆ, ಸಿಟಿ ಜನರು ಕೂಡ ಇಲ್ಲೇ ಇರೋರು ಬರ್ತಿರ್ತಾರೆ.
ಹೌದು. ಹ್ಞೂ
ಸರಿ, ಈಗ ಹಳ್ಳಿ ಜನ ನಮ್ಮನ್ನು ಏನಂತ ಕೇಳ್ಕೊಂಬರ್ತಾರೆ? ನುಚ್ಚಕ್ಕಿ ಅಂತ ಕೇಳ್ತಿರ್ತಾರೆ, ಅಥವಾ ಕಡಿಮೆ ರೇಟು ಅಂತ ಅವ್ರ ಮೈಂಡ್ ಅಲ್ಲಿರುತ್ತೆ.
ಹ್ಞೂ ಸರ್. ಹೌದು.
ನೀವು ಯಾವ ರೀತಿಯ ಅಕ್ಕಿಗಳನ್ನು ಕೊಡ್ತೀರಿ? ಒಂದು ಸ್ವಲ್ಪ ನಮ್ಮ ಗ್ರಾಹಕರಿಗೆ ಪರಿಚಯ ಮಾಡಿಸ್ಕೊಟ್ಬಿಡ್ರಿ ನಿಮ್ಮ ಅಕ್ಕಿಗಳನ್ನು.
ಅದೇ ನಮ್ಮ ತಗ ನುಚ್ಚಕ್ಕಿ ಸಿಗ್ತಾವೆ ರೀ.
ಹಾಂ
700 ರೂಪಾಯಿಂದ ಸ್ಟಾರ್ಟಿಂಗು 1000 ರೂಪಾಯಿ ತನಕ ಸಿಗ್ತವೆ ಸರ್.
ಹಾಂ ಹಾಂ
ಅದ್ರಾಗ ಸ್ಟೀಮ್ ನುಚ್ಚು, ರಾ ನುಚ್ಚು, ಅದ್ರಾಗ ತಳ್ಳ ನುಚ್ಚು, ದಪ್ಪ ನುಚ್ಚು, 4 ವೆರೈಟಿ ಇದಾವೆ ಸರ್.
ಹ್ಞೂ
4 ವೆರೈಟಿ ನುಚ್ಚುಗಳು ಸಿಗ್ತಾವೆ.
ಹ್ಞೂ ಹ್ಞೂ ಓಕೆ, ಪರಿಚಯ ಮಾಡಿಸ್ತೀರಿ?
ಒಂದೊಂದು ಒಂದೊಂದು ರೇಟ್ ಇದಾವೆ ಸರ್. ಹ್ಞೂ ಹ್ಞೂ ಸರ್.
ಓಕೆ.
ಅಂದ್ರೆ ಸ್ಟೀಮ್ ಅನ್ನ ಸ್ಟೀಮ್ ಬ್ರೋಕನ್ ಸರ್ ಇದು.
ಹಾಂ
ಇದು ನಿಮಗೆ ಬಂದು 800ರಿಂದ 850 ಒಳಗೆ ಸಿಗ್ಬೋದು.
ಹಾಂ ಹಾಂ ಓಕೆ.
ಒಂದು ಹೆಚ್ಚು ಕಮ್ಮಿ ಸೀಸನ್ ವೈಸ್ ಒಂದು ವಾರ ಒಂದು ಜಂಪ್ ಆಗ್ಬೋದು, ಒಂದು ವಾರ ಕಮ್ಮಿ ಆಗ್ಬೋದು.
ಹಾಂ ಸರ್.
ಒಂದು 20-30 ರುಪೀಸ್ ಡಿಫ್ರೆನ್ಸ್ ಅಷ್ಟೇ.
ಹಾಂ ಹಾಂ ಓ, ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ.
ಹ್ಞೂ, ಅಷ್ಟೇ. 20-30 ರೂಪಾಯಿ ಹೆಚ್ಚು ಕಮ್ಮಿ ಆಗುತ್ತೆ ಸರ್ ಅಷ್ಟೇ.
ಓಕೆ ಓಕೆ ಸರ್. ಹಾಂ
ಇವು ಉಳ್ಕಿದ್ದು ಇದು ಆರ್ನ ರಾ ನುಚ್ಚಿದೆ.
ಹಾಂ
ಇದು ನಿಮಗೆ 900ರಿಂದ 950 ಒಳಗೆ ಸಿಗುತ್ತೆ ಸರ್ ಇದು.
Okay sir. Okay. ಹಾಂ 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 ಸರ್.
ಇದು ಸೋನಾ ಸ್ಟೀಮ್ ನುಚ್ಚು. ಇದು ಬಂದು 700ರಿಂದ 750 ರೂಪಾಯಿ ಸರ್.
700 ರೂಪಾಯಿಂದ ಸ್ಟಾರ್ಟು.
700 ರೂಪಾಯಿಂದ 750.
ಹಾಂ ಸರ್.
ಅದೇ ಒನ್ ಹೆಚ್ಚು ಕಮ್ಮಿ ಆಗ್ತಾಯಿದೆ ಸರ್ ಅಷ್ಟೇ.
ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. Okay sir.
ಇವು ಬಂದು ರಿಜೆಕ್ಷನ್ ಸರ್ ಇವು.
ಹಾಂ
ಇದು RNR steam rejection.
ಹಾಂ ಸರ್.
ಇದು ನಿಮಗೆ ಬಂದು 950 ರೂಪಾಯಿ ಪ್ಯಾಕೆಟ್ ಸಿಗುತ್ತೆ ಸರ್.
ಹಾಂ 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 ಸರ್.
900ರಿಂದ 950.
ಓಕೆ.
ಇವು ಇವಾಗ ಇದು ಸೋನಾ ರಾನುಚ್ಚು.
ಹಾಂ ಸರ್.
ಇದು ನಿಮಗೆ 800ರಿಂದ 850.
ಓಕೆ.
ಇವು ಇದು ಸೋನಾ ಸ್ಟೀಮ್.
ಹಾಂ ಸರ್.
ಅದ್ರಾಗ 2-3 ವೆರೈಟೀಸ್ ಸರ್. ಅದ್ರಾಗ ಕೊಂಚ ಸ್ವಲ್ಪ ಕ್ವಾಲಿಟಿ ಇರೋದು, ಸ್ವಲ್ಪ ಕ್ವಾಲಿಟಿ ಕಮ್ಮಿ ಇರೋದು, ಆ ಟೈಪ್ ಸರ್ ಇದು.
ಹ್ಞೂ ಹ್ಞೂ ಸರ್.
ಇದ್ರಾಗ 3 ಟೈಪ್ ನುಚ್ಚು ಇದಾವೆ ಸರ್ ಇವು.
ಹಾಂ ಸರ್.
ಇವು ಕೂಡ 700ರಿಂದ 750.
ಓಕೆ. ಹ್ಞೂ ಸರ್.
ಅಕ್ಕಿ ಒಳಗೆ ಬಂದರೆ ಅಕ್ಕಿ ಒಳಗೆ.
ಹ್ಞೂ ಹಾಂ, ಅಕ್ಕಿ ಒಳಗೆ ಸರ್.
ಹ್ಞೂ ಸರ್.
ಓಕೆ. ಹ್ಞೂ ಹ್ಞೂ
ಇದು ಸೋನಾ ರಾ ರಿಜೆಕ್ಷನ್ ಸರ್ ಇದು.
ಹಾಂ ಸರ್.
ಇದು ಬಂದು 900 ರೂಪಾಯಿ ಬೀಳುತ್ತೆ ಸರ್ ಇದು.
ಹಾಂ ಹ್ಞೂ
ಇಲ್ಲಿ ಇದು ಸೋನಾ ರಾ ರಿಜೆಕ್ಷನ್, ಇದು 850 ರೂಪಾಯಿ ಸಿಗುತ್ತೆ. ಇದು ಸೆಕೆಂಡ್ ಕ್ವಾಲಿಟಿ, ಇದು ಫಸ್ಟ್ ಕ್ವಾಲಿಟಿ, ಸೆಕೆಂಡ್ ಕ್ವಾಲಿಟಿ.
ಹಾಂ ಸರ್.
ಇದು RNR ರಾ ರಿಜೆಕ್ಷನ್.
ಹಾಂ
ಇದು ಬಂದು 900ರಿಂದ 950.
ಹಾಂ
ಇದು ಚಲೋ ಕ್ವಾಲಿಟಿ ಸರ್ ಇದು. ಎಗ್ ರೈಸ್ ಅದು ಫುಲ್ಲು ಪಲಾವ್ ಮಾಡೋಕೆ ಫುಲ್ಲು ಬೇಸಿರುತ್ತೆ ಸರ್ ಇದು.
ಹಾಂ ಹಾಂ ಹಾಂ
ಇದು ಬಂದು RNR ರಾ, ನಮ್ಮ ಹತ್ರ ಮದರ್ಗೋಲ್ಡ್ ಅಂತ ಒಂದು ಬ್ರ್ಯಾಂಡ್ ಐತೆ ಸರ್ ಇದು.
ಹ್ಞೂ ಹಾಂ
ಇದು ಫುಲ್ ಸೇಲ್ ಐತೆ ಸದ್ಯ ಖುಷಿಯಾಗ.
ಹಾಂ
ಇದು ಮಾತ್ರ ಬೆಸ್ಟ್ ಕ್ವಾಲಿಟಿ ಐತೆ ಸರ್ ಇದು. ನಮ್ಮ ತಗ 1450 to 1500 ಅಂದರೆ ಜೀರಾ, ಫುಲ್ ಜೀರಾ ರೈಸ್.
ಹ್ಞೂ ಹಾಂ ಸರ್, ಜೀರಾ ರೈಸು. ಹಾಂ
ನೆಕ್ಸ್ಟ್ ಈಗ ಜೈ ಶ್ರೀರಾಮ್ ಸರ್, ಇದು A1 quality sir ಇದು.
ಹ್ಞೂ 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 ಹಾಂ
ಇದು ಬಂದು ಜೈ ಶ್ರೀರಾಮ್. ಇದು ಬಂದು ನಿಮಗೆ 1500 to 1600 ಒಳಗೆ ಬೀಳುತ್ತೆ ಸರ್. ಕ್ವಾಲಿಟಿ ಬಗ್ಗೆ 1550 ಅದು ಸಿಗ್ಬೋದು ಸರ್ ಇದು.
ಓಕೆ ಸರ್. ಹ್ಞೂ ಹ್ಞೂ ಹಾಂ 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 ಓಕೆ.
ಬೆಸ್ಟ್ ಸರ್, ಬೆಸ್ಟ್ ಜೀರಾ ಸರ್ ಇದು, ಫುಲ್ ಜೀರಾ ಸರ್. ಇದು ಬಂದು RNR steam rejection sir ಇದು.
ಹ್ಞೂ
ಇದು ಬಂದು ಸುತ್ತ ಎಗ್ ರೈಸ್ ಅಂಗಡಿ ಸದ್ಯ ಫುಲ್ಲು ಸೇಲರ್ ಇದೆ ಸರ್ ಇದು.
ಬೇಡಿಕೆ ಇರೋ ರೈಸು.
ಬೇಡಿಗಿರೋ ರೈಸ್ ಇದು.
Okay sir. Okay okay.
ಹ್ಞೂ ಸರ್. ನಮ್ಮಲ್ಲಿ ಇಂಥ ಇದು ಬಾಯ್ಲ್ಡ್ ಸರ್ ಇದು.
ಇದು ಇದು ಹಾಂ ಹಾಂ
ಬಾಯ್ಲ್ಡ್ ರೈಸ್ ಕೂಡ ಸಿಗುತ್ತೆ ಸರ್ ಇದು. ಬಾಯ್ಲ್ಡ್ ರೈಸ್ ಅಂದರೆ ಇದು ಕುದಿಸಿದ್ದು ಕುಚಲಕ್ಕಿ ಸರ್ ಇದು.
ಕುಚಲಕ್ಕಿ ಅಂತಾರಲ್ಲ ಆ ಥರ. ಹಾಂ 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 ಸರ್, ಈ ಕುಚಲಕ್ಕಿ ಇಲ್ಲಿ ನಮ್ಮಲ್ಲಿ ಹೋಗುತ್ತೆ ರೀ?
ಇದು ಕೂಡ ಸಿಗುತ್ತೆ. ಏ ಹೋಗುತ್ತೆ ಸರ್, ಹೋಯ್ತಾರೆ ಇಲ್ಲೇ ಅವ್ರು ಹೋಯ್ತಾರೆ ಸರ್, ಅವ್ರು ಹೋಯ್ತಾರೆ ಸರ್, ಹೋಯ್ತಾರೆ ಸರ್.
ಹಾಂ ಒಯ್ತಾರ. ಈ ಕೇರಳದವ್ರು ಯಾರೋ ಬಂದಿರ್ತಾರಲ್ಲ, ಕೇರಳ ತಮಿಳ್ನಾಡು ಅವರೆಲ್ಲ ಒಯ್ತಾರ. ಓಕೆ ಸರ್. ಯಾವ ರೀತಿ ಅಕ್ಕಿಗಳನ್ನು ನೀವು ಸೇಲ್ ಮಾಡ್ತೀರಿ? ಯಾವ್ಯಾವ ವೆರೈಟಿ ಅಕ್ಕಿಗಳು ಬರ್ತಾವೆ ನಿಮ್ಮ ಗೋಡಾಮ್ನಲ್ಲಿ ಹೇಳ್ರಿ.
ನಮ್ಮ ಕಡೆ ನಮ್ಮದು ನೇರದಾಗ ಓನ್ ಮಿಲ್ ಇದೆ.
ಹಾಂ ಹಾಂ
ನಾ ಅಂಗಡಿಯಲ್ಲಿ ನಾನೇ ಇರ್ತೀನಿ. ನಮ್ದು ಏನು ಓನ್ ಮಿಲ್ ಇದೆ, ನಮ್ಮ ಮಿಲ್ಲಿಂದನೇ ಬರುತ್ತೆ ಮಾಲು.
ಹಾಂ ಹಾಂ
ಇವಾಗ ಮಾರ್ಕೆಟ್ನಾಗ ಏನೈತಲ್ಲ ಅಲ್ಲಿಕಿನ್ನ ಒಂದು 10, 20, 30 ರೂಪಾಯಿ ಕಡೆ 50 ರೂಪಾಯಿನ ಕಡಿಮೆ ಆಗತ್ತೆ ರೀ. ಈ ಮಾರ್ಕೆಟ್ ಏನು ಕುಷ್ಟಗಿ ಮಾರ್ಕೆಟ್ ಏನೈತೆ ಅಲ್ಲಿಕಿನ್ನ ಕಡಿಮೆ ಆಗತ್ತೆ ನಮ್ಮ ಕಡೆ.
ಹಾಂ ಹಾಂ ಅಲ್ಲಿಗಿಂತ ಕಡಿಮೆ.
ಹೋಲ್ಸೇಲ್ ಅಂಗಡಿ ಚೆನ್ನಾಗೈತೆ ನಮ್ಮ ಕಡೆ ಮಾರ್ಕೆಟೆಲ್ಲ ಚೆನ್ನಾಗಾಗುತ್ತೆ, ಚೆನ್ನಾಗೈತೆ.
ಹಾಂ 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 ಈಗ ಸ್ವಲ್ಪ ಸ್ವಲ್ಪ ಶಾಂಪಲ್ ತೋರಿಸ್ರಿ ನಮ್ಮ ವೀಕ್ಷಕರಿಗೆ.
ಹಾಂ ರೀ.
ಈಗ ನಮ್ಮ ವಿಡಿಯೋವನ್ನು ನೋಡ್ಕೊಂಡು ನಮಗೂ ಅಕ್ಕಿ ಬೇಕು, ಅಥವಾ ಈಗ ಮದುವೆ ಮಾಡ್ತಿರ್ತಾರ, ಅವ್ರಿಗೆ ಕನಿಷ್ಠ ಏನಿಲ್ಲ ಅಂದ್ರೆ ಒಂದು 10-15 ಚೀಲ ಬೇಕಾಗ್ತಿರ್ತಾವೆ ಒಂದು ದೊಡ್ಡ ದೊಡ್ಡ ಮದುವೆ ಮಾಡೋರಿಗೆ, ಅಥವಾ ಜಾತ್ರೆ ಸಮಾರಂಭ ಮಾಡೋರಿಗೂ ಕೂಡ ಅಕ್ಕಿಗಳು ಒಂದು 5-10 ಮೂಟೆಗಳು ಬೇಕಾಗ್ತಿರ್ತಾವೆ.
ಹೌದು. ಹೌದು. ಹೌದು.
ಅಂಥವ್ರಿಗೆ ನೀವು ಯಾವ ರೀತಿ ಹಾಕಿ ಕೊಡ್ತೀರಿ ಹೋಲ್ಸೇಲ್ ರೇಟ್ ಅಂತಂದ್ರೆ?
ಈಗ ಹೋಲ್ಸೇಲ್ ರೇಟ್ ಅಂದ್ರೆ ಈಗ 1500 ರೂಪಾಯಿ ಐತ್ರಿ.
ಹಾಂ
1500 ರೂಪಾಯಿ ನನ್ನ ಕಡೆ ಅಕ್ಕಿ ಐತೆ ಅಂತ ತಗೋರಿ ಅಂದ್ರೆ 1500 ರೂಪಾಯಿ ಐತೆ ಅಂದ್ರೆ ಅದ್ರಾಗ 50 ರೂಪಾಯಿ ಬಿಟ್ಟು ಹಾಕ್ತೀನಿ, 1450 ರೂಪಾಯಿ ಕೊಡ್ತೀನಿ ಒಂದು ಪ್ಯಾಕೆಟ್.
ಹಾಂ ಹಾಂ 50 ರೂಪಾಯಿ ಬಿಟ್ಟು ಕೊಡ್ತೀರಿ. ಹ್ಞೂ ಹ್ಞೂ ಚಲೋ ಅಕ್ಕಿ.
ಈ ಥರ ಚಲೋ ಅಕ್ಕಿ, ಅಗ್ದಿ ಕ್ವಾಲಿಟಿ ಇರೋ ಅಕ್ಕಿ, ಮತ್ತು ಜೀರೋ ರಾ ರೈಸ್ ಟೈಪ್, ಅಗ್ದಿ ಫುಲ್ ಕ್ವಾಲಿಟಿ ಇರೋ zero mall, Full quality.
ಹ್ಞೂ full quality. ಹ್ಞೂ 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 ಹ್ಞೂ
ಜಾಸ್ತಿ ಹೆಂಗೆ ಅವ್ರು ಜಾಸ್ತಿ ಹೆಂಗೆ ತೊಗೊಂತಾರ ಹಂಗೆ ಕಡಿಮೆ ರೇಟ್ ಕಡಿಮೆ ಮಾಡ್ಕೊಂಡು ಹೋಗ್ತೀನಿ. ಈ ಥರ ನನ್ನ ಹತ್ರ ಮದುವೆ ಸಮಾರಂಭ ಜಾಸ್ತಿ ಜನ ಹೋಗ್ತಾರೆ.
ಹ್ಞೂ
ಚೆನ್ನಾಗಿರೋ ಅಕ್ಕಿ ಎಲ್ಲ ಅಗ್ದಿ ನಮ್ಮ ಮಿಲ್ಲಿಂದಲ್ಲ, ನಮ್ದು ಮಿಲ್ ಐತಲ್ಲ, ಚೆನ್ನಾಗಿರೋ ಕ್ವಾಲಿಟಿ ಐತಿ, ಚೆನ್ನಾಗೈತೆ, ಅಗ್ದಿ ಕ್ವಾಲಿಟಿ ಐತಿ.
ಹ್ಞೂ ಹ್ಞೂ
ಜಾಸ್ತಿ ಹೆಂಗೆ ತೊಗೊಂತಾರ ಅದ್ರ ಮೇಲೆ ನಾನು ಜಾಸ್ತಿ ಇದು ಮಾಡ್ತೀನಿ, ರೇಟ್ ಕಡಿಮೆ ಮಾಡ್ಕೊಂಡು ಹೋಗ್ತೀನಿ ಹಿಂಗೆ.
ಹ್ಞೂ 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 ನಿಮ್ಮ ಮಾಲಕರು ಇವ್ರು ತೋರಿಸಿದ್ರು ನಿಮ್ಮ ಈ ಕುಚಲಕ್ಕಿ ನಿಮ್ಮಲ್ಲಿ ಹೋಗುತ್ತಾ ಅಂತ. ಯಾಕಂತಂದ್ರೆ ನಮ್ಮಲ್ಲಿ ತಿನ್ನೋದಪ್ಪ ಏನಪ್ಪಾ ಅಂತಂದ್ರೆ ಮಾಮೂಲಿ ರೈಸ್ ತಿಂತಾರ.
ಹೌದು
ಈಗ ಅದ್ರೊಳಗೆ ಕುಚಲಕ್ಕಿ ಇಲ್ಲಿ ಯಾರು ತಿನ್ಬೇಕು ಅದನ್ನ ಕೇಳ್ಬಿಟ್ರೆ ಏ ಕೇರಳದವ್ರು ತಿಂತಾರ, ತಮಿಳ್ನಾಡಿನವ್ರು ತಿಂತಾರ ಅಂತಾರ.
ಹೌದು ಹೌದು. ಹಾಂ,
ನೀವು ಅದನ್ನ ಹೆಂಗ ಸೇಲ್ ಮಾಡ್ತೀರಿ?
ಕುಚಲಕ್ಕಿ ಹೆಂಗೆ ಅಂದರೆ, ಕುಚಲಕ್ಕಿ ಇವಾಗ ಫ್ಯಾನ್ ಕೆಲಸ ಮಾಡಕ್ಕೆ ಬಂದಿರ್ತಾರೆ ನಮ್ಮ ಕಡೆ ಎಲ್ಲ ಫುಲ್ ಎಲ್ಲ ಫ್ಯಾನ್ ಹಾಕ್ತಿದ್ದಾರೆ ಇವಾಗ ಎಲ್ಲ ಹೊಲದಲ್ಲಿ ಎಲ್ಲ ಫ್ಯಾನ್ ಹಾಕ್ತಿದಾರಲ್ಲ, ಅವ್ರು ನಮ್ಮ ಕಡೆ ಹೋಲ್ಸೇಲ್ ಗಟ್ಟಲೆ ತೊಗೊಂಡು ಹೋಗ್ತಾರೆ.
ಹ್ಮ್ ಹಾಂ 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 ಓಹೋ ಓ, ಅವ್ರಿಗೆ ಯೂಸ್ ಆಗ್ತಾ ಇದೆ ಈಗ.
ಅವ್ರ ಸಲುವಾಗಿ ನಾವು ತೊಂದಿರೋದು, ಅವ್ರಿಗೆ ಯೂಸ್ ಆಗ್ತಾ ಇದೆ ಅದು.
ಹಾಂ
ಅಂದರೆ ಅವ್ರು ಜಾಸ್ತಿ ನಮ್ಮ ಮಾಮೂಲಿ ನಾವೇನು ತಿಂತೀವಿ ಆ ಅಕ್ಕಿ ತಿನ್ನಲ್ಲ, ಆ ಕುಚಲಕ್ಕಿ ಬೋಲ್ಡ್ ಅಂತ ಬರುತ್ತೆ, ಕುಚಲಕ್ಕಿ ಕುದ್ದಿದಕ್ಕಿ ಬರುತ್ತೆ, ಹಂಗೆ ಜಾಸ್ತಿ ಊಟ ಮಾಡ್ತಾರೆ.
ಆ ರೈಸ್ ತಿನ್ನಲ್ಲ, ಹ್ಞೂ ಹ್ಞೂ
ಅದಕ್ಕಾಗಿ ಅವ್ರು ತರಿಸಿ ಇಟ್ಟಿರೋದು ಅದು. ಅದು ಚೆನ್ನಾಗಿ ಕ್ವಾಲಿಟಿ ಚೆನ್ನಾಗಿ ಬರುತ್ತೆ, ವೆರೈಟಿ ಅನ್ನ ದಪ್ಪ ಆಗುತ್ತೆ, ಈಡು ಬರುತ್ತೆ, ಅಗ್ದಿ ಕ್ವಾಲಿಟಿ ಅಕ್ಕಿ ಅಷ್ಟು ಚೆನ್ನಾಗಿ ಬರುತ್ತಲ್ಲ, ಹಂಗಾಗಿ ಅವರು ಯೂಸ್ ಮಾಡ್ತಾರೆ ಅದು.
ಓಕೆ ಓಕೆ, ಚೆನ್ನಾಗಿ ಬರುತ್ತೇನ್ರಿ? ಹ್ಞೂ ಓಕೆ, ಇಲ್ಲಿ ಯಾರೋ ಕಸ್ಟಮರ್ ಬಂದರು ಅವ್ರಿಗೆ ವ್ಯಾಪಾರ ಮಾಡ್ರಿ ನೋಡೋಣ.
ಹಾಂ,
ಅದೇ ನಮಸ್ಕಾರ ಅಣ್ಣ, ಎಲ್ಲಿಂದ ಬಂದಿರಿ?
ಹೆವಿ ಮಾಲ್
ಇದರ್ಲಿಂದ ರೀ, ತಾಳ್ಕೆರೆ.
ತಾಳ್ಕೇರಿಯಿಂದ ಬಂದಿರಾ? ಹಾಂ ಹಾಂ, ಯಲಬುರ್ಗ ತಾಲೂಕು ತಾಳ್ಕೇರಿ.
ಹಾಂ, ಯಲಬುರ್ಗ ತಾಲೂಕು ರೀ.
ಹಾಂ, ಮನೆಗೆ ಒಯ್ಯಕ್ಕೆ ಬಂದಿರಿ ರೈಸ್?
ಹಾಂ, ರೈಸ್ ಹೌದು ರೀ ಮನೆ.
ಹಾಂ, ಚಲೋ ಅಕ್ಕಿ ಒಯ್ತೀರಾ ಏನು ನುಚ್ಚಕ್ಕಿ ಒಯ್ಯಕ್ಕೆ ಬಂದಿರಾ?
ಏ ಚಲೋ ಅಕ್ಕಿ ಒಯ್ಬೇಕು ರೀ ಸರ, ಚಲೋ ಅಕ್ಕಿ.
ಹಾಂ, ಚಲೋ ಅಕ್ಕಿ ಒಯ್ಯಕ್ಕೆ ಬಂದಿರಿ. ವ್ಯಾಪಾರ ಮಾಡ್ರಿ ನೋಡೋಣ ನಾನು.
ಯಾವ್ದು ಬೇಕು ನೋಡ್ರಿ ತಗೋರಿ.
ಇದನ್ನ ನೋಡಿ ಹಾಕಿ ಕೊಡ್ರಿ, ಹೆಂಗೆ ಹಾಕಿ ಕೊಡ್ತೀರಿ?
ಇದು ನೋಡಿ ಕೊಡ್ಲ, ಇದು 1500 ಐತ್ರಿ. ಕೊಡ್ರಿ ಅಂದಾಜು.